Middle class recipe ಇದು. ಒಗ್ಗರಣೆ ಮತ್ತು ಮಿರ್ಚಿ ಗರಿಗರಿಯಾಗಿದೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮಂಡಾಳ ಒಗ್ಗರಣೆ ಮಾಡಲಿಕ್ಕೋಸ್ಕರ ನಾನು ಒಂದು ಹದಿನೈದು ಹಸಿಮೆಣ್ಸಿನ್ಕಾಯಿ, ನಾವು ತುಂಬ ಜನ ಇದ್ದೀವಿ, ನಮಗೆ ತುಂಬ ಬೇಕು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ತೊಗೊಂಡಿದ್ದೀನಿ ನೋಡಿ. ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ, ಕರಿಬೇವು ಮತ್ತು ಈರುಳ್ಳಿ, ಸ್ವಲ್ಪ ಅರ್ಧ ಚೂಡು ಕೊತ್ತಂಬರಿ. ನಾನು ಒಂದು ಐದರಿಂದ ಆರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಟೊಮೆಟೊ ತೊಗೊಂಡಿದ್ದೀನಿ. ಕ್ವಾಂಟಿಟಿ ನೋಡ್ಕೊಂಬಿಡಿ, ತುಂಬ ಜನಕ್ಕೆ ಒಂದು ಏಳೆಂಟು ಜನಕ್ಕೆ ಆಗೋಷ್ಟಿದು ನೋಡಿ. ಒಲೆ ಮೇಲೆ ಡಬರಿ ಇಟ್ಟು ಸ್ವಲ್ಪ ಬೆ ಕಾಯೋವರೆಗೂ ಬಿಡಿ. ಡಬರಿ ಕಾದ ನಂತರ ನಾವು ಒಂದು ಐದರಿಂದ ಆರು ಚಮಚ ಎಣ್ಣೆ ಹಾಕ್ಕೊತಿದ್ದೀವಿ, ಯಾಕಂದರೆ ತುಂಬ ಜಾಸ್ತಿ ಕ್ವಾಂಟಿಟಿ ಅಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿಗೆ ಬೇಕಾಗುತ್ತೆ. ನೋಡ್ಕೊಂಡು ಹಾಕಿ ನೀವು ಎಷ್ಟು ಜನ ಇದ್ದೀರಿ ಅನ್ನೋದ್ರ ಮೇಲೆ. ಎಣ್ಣೆಗೆ ಕರಿಬೇವು ಸೊಪ್ಪು ಹಾಕಿದ್ದೀನಿ ನೋಡಿ. ಹಾಗೆ ಒಂದಿಷ್ಟು ಹಸಿರು ಮೆಣಸಿನ್ಕಾಯಿ ಹೆಚ್ಚಿರೋವು, ಹಾಗೆ ಕೊತ್ತಂಬರಿ ಕೂಡ ಸ್ವಲ್ಪ ಹಾಗೆ ಹಾಕ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಂಗೆ ಸ್ವಲ್ಪ ಕೈ ಆಡ್ಕೊಳ್ಳಿ ಸೌಟಿಂದ. ಈಗ ಈರುಳ್ಳಿನ ಕಟ್ ಮಾಡಿರೋ ಈರುಳ್ಳಿನೂ ಕೂಡ ಹಾಕೊಳ್ಳಿ. ಹಾಕೊಂಡು ನೀಟಾಗೆಲ್ಲ ಹಾಕೊಂಡು ಒಂದೆರಡು ಸೆಕೆಂಡ್ ಮಿಕ್ಸ್ ಮಾಡ್ರಿ. ಈರುಳ್ಳಿ ಸ್ವಲ್ಪ ಯೆಲ್ಲೋಯಿಶ್ ಬರೋವರೆಗೂ. ಈಗ ಸ್ವಲ್ಪ ಬೆಂದ ನಂತರ ಟೊಮೆಟೊನ ಹಾಕಿ, ಹೆಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೆಟೊನ ಹಾಕಿ. ತುಂಬ ಈಸಿ ಮೆಥಡ್ ಇದು, ಏನು ಬೇಕಾಗಲ್ಲ, ತುಂಬ ಈಸಿ ಮೆಥಡ್ ಇದು. ಸ್ವಲ್ಪ ಕೈ ಆಡಿದ ನಂತರ ಉಪ್ಪು ಹಾಕೊಳ್ಳಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕಂದರೆ ಮಂಡಕ್ಕಿಗೂ ಕೂಡ ಸರಿ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ನಾವು ಜಾಸ್ತಿ ಮಾಡ್ತಿರೋದ್ರಿಂದ ಒಂದು ಚಮಚ ಹಾಕಿದ್ದೀವಿ ಅರಿಶಿನ ಪುಡಿನ. ಚೆನ್ನಾಗಿ ಕೈ ಆಡಿ. ಉಪ್ಪು ಸ್ವಲ್ಪ ಮೆಲ್ಟ್ ಆಗೋವರೆಗೂ ನೀಟಾಗಿ ಕೈ ಆಡಿ. ಇನ್ನೊಂದಿಷ್ಟು ಅರಿಶಿನ ಕೂಡ ಹಾಕೋತಾ ಇದ್ದೀನಿ. ನೀವೇನಾದರೂ ವೇರಿಯೇಷನ್ಸ್ ಇದ್ದರೆ ಮಾಡ್ಕೊಳ್ಳಿ ಇದರಲ್ಲಿ, ಉಪ್ಪು ಅರಿಶಿನ ಏನಾದರೂ ಸಮಥಿಂಗ್.
ಒಡಿಲಿಕ್ಕೆ ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ನಾನು ಹುಣಸೆಹಣ್ಣನ್ನ ತಗೊಂಡಿದ್ದೀನಿ. ಅಡಿಗೆಗೆ ಹುಣಸೆಹಣ್ಣು ತುಂಬ ಮುಖ್ಯ. ಈಗ ಹುಣಸೆಹಣ್ಣನ್ನ ನೀಟಾಗಿ ತೊಳೆದ್ಬಿಟ್ಟು ಈ ಥರ ನೀರು ಹಾಕಿ ಇಟ್ಟಿದ್ದೀನಿ. ಐದು ನಿಮಿಷ ಅದನ್ನು ಕೈ ಆಡ್ಕೊತ ಇದನ್ನು ಒಂದು ಐದು ನಿಮಿಷ ನೆನಿಲಿಕ್ಕೆ ಬಿಡಿ. ಒಲೆ ಮೇಲೆ ಇಟ್ಬಿಟ್ಟು ಈಗ ಮಿರ್ಚಿ ಮಾ ಮಿರ್ಚಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ತುಂಬ ಈಸಿಯಾಗಿ ಮಿರ್ಚಿ ಮಾಡ್ಬೋದು. ಇದು ಇವು ಸಣ್ಣ ಗಾಳನ್ನ ತಗೊಂಡಿದ್ದೀನಿ ನೋಡಿ. ಈಗ ಕಡಲೆ ಹಿಟ್ಟನ್ನು ಹಾಕೋತಿದ್ದೀನಿ ಆ ಸಣ್ಣ ಗಾಳಿಗೆ. ಒಂದು ಪ್ಯಾಕೆಟ್ ಕಾಲು ಕೆ ಜಿ ಅಷ್ಟು ತಗೊಂಡಿದ್ದೀವಿ. ಕಾಲು ಕೆ ಜಿ ಹಿಟ್ಟಿಗೆ ಒಂದಷ್ಟು ಸಣ್ಣ ಕಾಳು ಹಾಕ್ಕೊಂಡಿದ್ದೀವಿ. ಈಗ ಒಂದಷ್ಟು ಎಣ್ಣೆ ಹಾಕ್ಕೋಬೇಕು, ಯಾಕಂದರೆ ಗರಂ ಗರಂ ಆಗಿ ಬರಬೇಕಲ್ಲ, ಅದಕ್ಕೋಸ್ಕರ ಒಂದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೋದ್ರಿಂದ ತುಂಬ ಹೊತ್ತು ಗರಿ ಗರಿಯಾಗಿ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದಷ್ಟು ಸೋಡಾ ಪುಡಿ ಹಾಕ್ಕೊಂಡ್ಬಿಟ್ಟು ನೀರಲ್ಲಿ ಸ್ವಲ್ಪ ಲೈಟಾಗಿ ಕಲಸ್ಕೊಳ್ಳಿ. ತಣ್ಣೀರೇ ಬಳಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೋಡಿ ಹೇಗೆ ಮಿಕ್ಸ್ ಮಾಡ್ತಿದ್ದೀವಿ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೋತಾ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಹಾಗಂತ ತುಂಬ ತೆಳ್ಳಗೂ ಇರಬಾರ್ದು. ಮೀಡಿಯಮ್ ಆಗಿ ಹದ ಇರೋ ಥರ ಕಲಸ್ಕೊಳ್ಳಿ. ನೋಡಿ ಹೇಗೆ ಬರ್ತಿದೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದಿಷ್ಟು ನೀರು ಹಾಕಿ ಕೂಡ ಕಲಸ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ತೆಳ್ಳ ಆಗಬೇಕು. ನೋಡಿ ಈ ರೀತಿ ಹದಕ್ಕೆ ಕಲಸ್ಕೋಬೇಕು. ನೋಡಿ ತುಂಬ ಗಟ್ಟಿನೂ ಇಲ್ಲ, ಹಾಗಂತ ತುಂಬ ನೀರಾಗೂ ಇಲ್ಲ. ಈ ರೀತಿ ಕಲಸ್ಕೋಬೇಕು.
ನೆನೆ
ಸ್ವಲ್ಪ ಹೊತ್ತು ಬಿಟ್ಬಿಡಿ, ಒಂದು ಐದು ನಿಮಿಷ.
ಒಂದು ಐದು ನಿಮಿಷ.
ಅಲ್ಲಿವರೆಗೂ ನಾವು ಲೋ ಫ್ಲೇಮ್ನಲ್ಲಿ ಏನು ಇಟ್ಕೊಂಡು ಇದನ್ನ ಬೇಯಿಸ್ಕೊತಾ ಇದ್ವಲ್ಲ, ಇದನ್ನ ನೋಡೋಣ ಬನ್ನಿ. ಈಗ ನೆನೆಸಿಟ್ಟಿರೋ ಹುಣಸೆಹಣ್ಣನ್ನ ಚೆನ್ನಾಗಿ ಹಿಚುಕ್ಕೊಳ್ಳಿ, ಚೆನ್ನಾಗಿ ಕಿವುಚಿ ಅದನ್ನ ಚೆನ್ನಾಗಿ ಈ ರೀತಿಯಾಗಿ ಚೆನ್ನಾಗಿ ಕಿವುಚಿ. ಹುಣಸೆ ಹಣ್ಣು ಇರೋರು ಹುಣಸೆ ಹಣ್ಣೆ ಹಾಕಿ ರುಚಿ ಬರುತ್ತೆ. ಹುಣಸೆ ಹಣ್ಣು ಇಲ್ಲದೆ ಇರೋಂಥವ್ರು ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡಿಬಿಡಿ. ನೀರನ್ನ ಅದಕ್ಕೆ ಹಾಕ್ಬಿಟ್ಟು ಹುಣಸೆ ಹಣ್ಣನ್ನ ತೆಗೀರಿ. ಹುಣಸೆ ಹಣ್ಣು ನೀರನ್ನ ಹುಳಿಗೆ ಹಾಕ್ಬಿಡಿ, ಒಗ್ಗರಣೆ ಹುಳಿಗೆ.
ಈಗ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಷ್ಟು ಬಿಳೆ ಕಡಲೆನ ತಗೊಂಡು ಮಿಕ್ಸಿಗೆ ಹಾಕೊಳ್ಳಿ. ನೋಡಿ, ಈ ರೀತಿಯಾಗಿ ಸಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದು ಕುದೀತಾ ಇದೆ, ಹುಣಸೆ ಹುಳಿ ಹಾಕಿದೀವಲ್ಲ, ಕುದೀತಾ ಇದೆ. ಉಪ್ಪು ಹೆಚ್ಚು ಕಮ್ಮಿ ಆಗಿದ್ರೆ ಈಗಲೂ ಕೂಡ ಇನ್ನೂ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ಒಂದು ದೊಡ್ಡ ಪರತದಲ್ಲಿ ಮಂಡಾಳ ತೋಯಿಸ್ಲಿಕ್ಕೆ ನಾನು ನೀರು ಬಿಟ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ನೀರು ಬಿಟ್ಕೊಳ್ಳಿ, ಯಾಕಂದ್ರೆ ಆ ಮಂಡಾಳನ್ನ ನೀಟಾಗಿ ತೋಯಿಸಿ ನೆನೆಸಿನೇ ಹಿಂಡಿ ತೆಗಿಬೇಕಲ್ಲ, ಅದಕ್ಕೋಸ್ಕರ. ಜಾಸ್ತಿ ಇದ್ರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಂತ. ಈಗ ಮಂಡಾಳನ್ನ ಹಾಕ್ತಿದೀವಿ ನೋಡಿ. ಇದು ಮಂಡಾಳ ಸೋಸಿ ತೆಗಿಲಿಕ್ಕೆ ಒಂದು, ಇದು ಮಂಡಾಳ ನೆನೆಸ್ಲಿಕ್ಕೆ ಒಂದು. ಇದು ಚೆನ್ನಾಗಿ ಒಂದು ಐದರಿಂದ ಹತ್ತು ಸೆಕೆಂಡ್ನ ನೆನೆಸಿ ಮಂಡಾಳನ್ನ ಚೆನ್ನಾಗಿ ಕೈಯಾಡಿ ಈ ಥರ. ಮಂಡಾಳು ಸ್ವಲ್ಪ ಮೆತ್ತಗಾಗಬೇಕು, ಪೂರ್ತಿ ಅಲ್ಲ, ಒಂದು ಮೆತ್ತಗ ಮೀಡಿಯಮ್ ಆಗಿ ಮೆತ್ತಗಾಗಬೇಕು. ಅಷ್ಟನ್ನ ನೀವು ಮಾಡ್ಕೊಳ್ಳಿ. ನಾವು ಒಂದು ಪ್ಯಾಕ್ ಎರಡು ಪ್ಯಾಕೆಟ್ನ ಹಾಕ್ತಿದ್ದೀವಿ, ಯಾಕಂದರೆ ನಾವು ತುಂಬ ಜನ ಇರೋದ್ರಿಂದ ನಾವು ಎರಡು ಪ್ಯಾಕೆಟ್ನ ಯೂಸ್ ಮಾಡ್ತಿದ್ದೀವಿ. ಅಂದರೆ ಒಂದು ಕೆ ಜಿ ಯೂಸ್ ಮಾಡ್ತಾ ಇದ್ದೀವಿ. ನೀವು ಎಷ್ಟು ಬೇಕು ನೋಡ್ಕೊಳ್ಳಿ ನಿಮ್ಮ ಮನೆ ಕ್ವಾಂಟಿಟಿಗೆ, ಅದಕ್ಕೆ ತಕ್ಕಂಗೆ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವು ತುಂಬ ಜಾಸ್ತಿ ಜನ ಇರೋದ್ರಿಂದ ನಾವು ಎರಡು ಪ್ಯಾಕೆಟ್ನ ಹಾಕ್ಕೋತಾ ಇದ್ದೀವಿ. ಈ ರೀತಿಯಾಗಿ ಹಿಂಡಿ ಹಿಂಡಿ ತೆಗಿಬೇಕು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಹಿಂಡಿ ತೆಗಿಬೇಕು ಈ ಥರ. ನೀರೆಲ್ಲ ತುಂಬ ಚೆನ್ನಾಗಿ ಹಿಂಡಿ. ಹಾಂ, ಕ್ಲೋಸಪ್ಪಲ್ಲಿ ಕಾಣಿಸ್ತಿದೆನಾ ನೋಡಿ. ಸ್ವಲ್ಪ ನೀರು ಹೋಗೋ ಜಾಲರಿನೇ ತಗೊಳ್ರಿ, ಯಾಕಂದರೆ ನೀರಿದ್ರೂ ಕೂಡ ಕೆಳಗಡೆ ಹರಿದು ಹೋಗ್ಬಿಡುತ್ತೆ. ನೋಡಿ, ಏನು ನೀರಿಲ್ಲ, ಜಾಸ್ತಿ ಚೆಲ್ಲಿಲ್ಲ. ಆ ರೀತಿಯಾಗಿ ಹಿಂಡಿ ಹಾಕೋಬೇಕು. ಇರೋ ಹುಳಿನ ಕೆಳಗಡೆ ತಕ್ಕೊಂಡು ಅದಕ್ಕೆ ನೆನೆಸಿಟ್ಟಿರೋ ಮಂಡಕ್ಕಿನ ಹಾಕ್ತಾ ಇದ್ದೀವಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ನೋಡ್ಕೊಳ್ಳಿ, ಚೆನ್ನಾಗಿ ವೈಟ್ ವೈಟ್ ಇರೋದೆಲ್ಲ ಕಡಿಮೆ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆನೂ ಸ್ಪ್ರೆಡ್ ಆಗಿರಬೇಕು, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಪುಡಿ ಮಾಡಿಟ್ಕೊಂಡಿರೋ ಕಡಲೆ ಪುಡಿನ, ಬೆಳಕಡಲೆ ಪುಡಿನ ಹಾಕ್ಕೊಳ್ಳಿ. ಆ ಕ್ವಾಂಟಿಟಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈಗ ಎಣ್ಣೆ ಕಾಯೋಕ್ಕೆ ಇಡೋ ಟೈಮು. ಒಂದು ಬಾಳಿಗಿನಲ್ಲಿ ಎಣ್ಣೆ ಹಾಕಿ ಇಟ್ಕೊಳ್ಳಿ. ಎಷ್ಟು ನಿಮಗೆ ಮಿರ್ಚಿ ಮಾಡ್ಕೊತೀರೋ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ ಇಟ್ಕೊಳ್ರಿ. ನೋಡಿ, ನಮ್ಮ ಮನೇಲಿ ಸ್ವಲ್ಪ ಇದೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯೋವರೆಗೂ ಬಿಡಿ. ನೋಡಿ, ಎಣ್ಣೆ ಚ ಸ್ವಲ್ಪ ಕಾಯ್ದಾಗ ಅದು ಏನು ವೈಟ್ ವೈಟ್ ಇತ್ತಲ್ಲ ಅದೆಲ್ಲ ಹೋಗಿ ಈಗ ತೆಳುವಾಗ್ಬಿಟ್ಟಿದೆ. ನೋಡಿ, ಮಿರ್ಚಿಗೆ ತುದಿ ಕಟ್ ಮಾಡಿರೋ ಉದ್ದುದ್ದ ಮಿರ್ಚಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ತುದಿ ಕಟ್ ಮಾಡಿದ್ದೀವಿ. ನೋಡಿ, ನಮಗೆ ಸ್ವಲ್ಪ ಜಾಸ್ತಿ ಬೇಕಲ್ಲ, ಅದಕ್ಕೆ ಇಷ್ಟು ತೊಗೊಂಡಿದ್ದೀನಿ. ಈಗ ನೋಡಿ, ನೆನೆಸಿಟ್ಟಿರೋದನ್ನ ಮತ್ತೆ ಒಂದು ಸರ್ತಿ ಕಲಿಸ್ಕೊಳ್ಳಿ. ನೆನೆಸಿಟ್ಟಿರೋ ಕಡಲೆ ಹಿಟ್ಟನ್ನ ಇನ್ನೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈಗ ಮಿರ್ಚಿನ ಹಾಕ್ತೀವಿ. ಒಂದಿಷ್ಟು ಎಣ್ಣೆ ಕಾದಿದೇನೋ ಇಲ್ವೋ ಅಂತ ನೋಡ್ತಿದ್ದೀವಿ. ಈ ರೀತಿ ಒಂಚೂರು ಹಾಕೊಳ್ಳಿ. ಎಣ್ಣೆ ಕಾದಿದ್ರೆ ಅದು ಮೇಲ್ಗಡೆ ಬಂದ್ಬಿಡುತ್ತೆ, ಹಿಟ್ಟು ಹಾಕಿರ್ತಕ್ಕಂಥ ಹಿಟ್ಟು ಮೇಲೆ ಬಂದ್ಬಿಡುತ್ತೆ, ತೇಲುತ್ತೆ. ನೋಡ್ಕೊಳ್ಳಿ, ಇನ್ನೂ ಚೂರು ಕಾಯಬೇಕಿದು ಎಣ್ಣೆ. ಈಗ ಇನ್ನೊಂದ್ಸರಿ ಹಾಕ್ತಿದೀವಿ ನೋಡಿ. ಆ ಕಾದಿದೆ ಕಾದಿದೆ. ಮೆಣ್ ಮಿರ್ಚಿ ಮೆಣಸಿನ್ಕಾಯಿ ತಗೊಂಡು ಹಿಟ್ಟಲ್ಲಿ ಅದ್ದಿ ಮಿರ್ಚಿನ ಹಾಕ್ತಿದ್ದೀವಿ. ಸ್ಪೇಸ್ ಸ್ವಲ್ಪ ಕಡಿಮೆ ಇದೆ, ಹಂಗಾಗಿ ಗಡಿಬಿಡಿ ಮಾಡ್ಕೋತಾ ಹಾಕ್ತಿದ್ದೀವಿ. ಎಲ್ಲರೂ ತುಂಬ ಹಸ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಈ ಥರ ಹಾಕೊಳ್ಳಿ. ಗರಿ ಗರಿಯಾಗಿ ರೆಡಿ ಆಗ್ತಿದ್ದಾವೆ ಮಿರ್ಚಿ. ಸ್ವಲ್ಪ ಗಡಿಬಿಡಿ ಆಯಿತು, ಹಂಗಾಗಿ ಹೀಗಾಗಿದ್ದಾವೆ. ನೀವು ಮಾಡ್ಕೋತಿರಲ್ಲ, ಚೆನ್ನಾಗಿ ಮಾಡ್ಕೊಳ್ಳಿ. ಚೆನ್ನಾಗಿ ಈ ಥರ ಹುರ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ಕಪ್ಪಾಗ್ಲಿಕ್ಕೆ ಬಿಡಬೇಡ್ರಿ. ಹ್ಮ್ ಈಗ ನೋಡಿ, Middle class ಗರಂ ಗರಂ ಮಿರ್ಚಿ ಮಂಡಕ್ಕಿ ರೆಡಿ ಆಗಿಬಿಟ್ಟಿದೆ. ಬಿಸಿ ಬಿಸಿಯಾಗಿ ತಿನ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ರೆಸಿಪಿ ಇಷ್ಟ ಆಯಿತು ಎಲ್ರಿಗೂ ಶೇರ್ ಮಾಡಿ. Thank you.